ನಮ್ಮ ಜೀವನದಲ್ಲಿ ನಾವು ಎಂದೂ ಬಿಟ್ಟುಕೊಡದ ಎರಡು ಮುತ್ತು ರತ್ನಗಳು ಅಂತ ಹೇಳಿದರೆ ಉಸಿರು ಕೊಟ್ಟ ತಾಯಿ, ಹೆಸರು ಕೊಟ್ಟ ತಂದೆ. ಈ ಇಬ್ಬರ ಆಶೀರ್ವಾದ ಇಲ್ಲ ಅಂದರೆ ನಾವು ನಿಜ ಜೀವನದಲ್ಲಿ ಎಂದೂ ಕೂಡ ಮುಂದೆ ಹೋಗಲ್ಲ. ಅದಕ್ಕೆ ನಾನು ತಾಯಿಯನ್ನು ನೀರಿಗೆ ಹೋಲಿಸ್ತಾ ಇದ್ದೇನೆ, ತಂದೆಯನ್ನು ಗಾಳಿಗೆ ಹೋಲಿಸ್ತಾ ಇದ್ದೇನೆ. ಯಾಕೆಂದರೆ ಮನುಷ್ಯನ ಜೀವನದಲ್ಲಿ ನೀರು ಅತ್ಯಮೂಲ್ಯವಾದ್ದು. ಅದೇ ರೀತಿ ತಾಯಿ ಕೂಡ. ತಾಯಿ ಇಲ್ಲದೆ ನಾವು ಬದುಕಲಿಕ್ಕೆ ಅಸಾಧ್ಯ. ಅದೇ ರೀತಿ ಸಾಗರದ ಆಳ, ನೀರಿನ ಆಳ ಅದು ಎಷ್ಟು ಉಂಟು ಅಂತೇಳಿ ನಮಗೆ ಗೊತ್ತಿಲ್ಲ. ಅದೇ ರೀತಿ ತಾಯಿಯ ಮಹತ್ವ ಅದು ಎಷ್ಟು ಆಳವಿದೆ ಅಂತೇಳಿ ನಮಗೆ ಗೊತ್ತಿಲ್ಲ. ಅದಕ್ಕೆ ನಾನು ತಾಯಿಯನ್ನು ನೀರಿಗೆ ಹೋಲಿಸ್ತಾ ಇದ್ದೇನೆ. ಅದೇ ರೀತಿ ತಂದೆಯನ್ನು ನಾನು ಗಾಳಿಗೆ ಹೋಲಿಸಿದರ ಉದ್ದೇಶ, ಪ್ರತಿಯೊಬ್ಬನ ಜೀವನದಲ್ಲೂ ಕೂಡ ಗಾಳಿ ಮಹತ್ವವಾದ್ದು. ಗಾಳಿ ಇಲ್ಲದೆ ಉಸಿರಾಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಅಪ್ಪನ ಕೆಲಸ ಕೂಡ. ಅಪ್ಪ ನಮಗೆ ಅನ್ನ ಹಾಕ್ತಾನೆ, ಎಲ್ಲವೂ ಆಗ್ತಾನೆ, ಆದರೆ ನಮಗೆ ಅದು ಕಣ್ಣಿಗೆ ಕಾಣಿಸಲ್ಲ, ಯಾರು ಕೂಡ ಹೇಳಲ್ಲ. ಯಾವ ರೀತಿ ಗಾಳಿ ನಮಗೆ ಉಸಿರಾಡಲಿಕ್ಕೆ ಬೇಕೋ ಕಾಣದಂಥ ಒಂದು ಗಾಳಿ, ಅದೇ ರೀತಿ ಅಪ್ಪನ ಕೆಲಸ ಕೂಡ ಅದು ಕಣ್ಣಿಗೆ ಕಾಣುವುದಿಲ್ಲ. ಅದೇ ರೀತಿ ಗಾಳಿಯ ವೇಗ ನಮಗೆ ಎಷ್ಟಿದೆ ಅಂತೇಳಿ ನೋಡಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಅಪ್ಪನ ಒಂದೊಂದು ಕೆಲಸವೂ ಕೂಡ ಅದು ಕಣ್ಣಿಗೆ ಕಾಣಿಸಲ್ಲ. ಅದಕ್ಕೆ ನಾನು ಅಮ್ಮನನ್ನು ನೀರಿಗೆ ಹೋಲಿಸ್ತಾ ಇದ್ದೇನೆ, ಅಪ್ಪನನ್ನು ಗಾಳಿಗೆ ಹೋಲಿಸ್ತಾ.